Hi guys, ಎಲ್ರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ lucky likesh yash. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಫೇಸ್ಬುಕ್ಕಲ್ಲಿ ಯಾವ ಥರ ದುಡ್ಡು ಮಾಡೋದು ಅನ್ನೋದನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ, ಆಯಿತಾ? ಸೊ ನಾನು ರೀಸೆಂಟ್ಲಿ ಒಂದು ವಿಡಿಯೋ ಮಾಡಿದ್ದೆ, ಫೇಸ್ಬುಕ್ಕಲ್ಲಿ ನೀವು ಯಾವ ಥರ ದುಡ್ಡು ಮಾಡೋದು, ಪೇಜನ್ನು ಕ್ರಿಯೇಟ್ ಮಾಡೋದು ಹೇಗೆ ಅಂತ. ಯಾಕೆಂತಂದರೆ ನೀವು ಫೇಸ್ಬುಕ್ಕಲ್ಲಿ ಪೇಜ್ ಕ್ರಿಯೇಟ್ ಮಾಡಿದ್ರೆ ಸೊ ನೀವು ಅದರಿಂದ ದುಡ್ಡನ್ನು ಮಾಡ್ಬೋದು, ಆ ಒಂದು ಪೇಜಲ್ಲಿ ಮುಖಾಂತರ ನೀವು ದುಡ್ಡನ್ನು ಮಾಡ್ಬೋದು. ಸೊ ಆ ವಿಡಿಯೋ ಯಾರು ನೋಡಿಲ್ಲ, facebook page ಕ್ರಿಯೇಟ್ ಮಾಡೋ ವಿಡಿಯೋ ಯಾರು ನೋಡಿಲ್ಲ, ಆ ವಿಡಿಯೋನ ಐ ಕಾರ್ಡಲ್ಲಿ ಹಾಕ್ತೀನಿ, ಹೋಗಿ ನೋಡ್ಬೋದು ನೀವು. ಅಥವಾ ಈ ವಿಡಿಯೋ ಮುಗಿಬೇಕಾದ್ರೆ ಎಂಡ್ ಸ್ಕ್ರೀನಲ್ಲಿ ಬರುತ್ತೆ, ಸೊ ನೀವು ನೋಡ್ಬೋದು. ಯೂಟ್ಯೂಬಲ್ಲಿ ನೋಡ್ತಾ ಇರೋರು, ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ನನ್ನ ವಿಡಿಯೋನ ನನ್ನ ಒಂದು ಫೇಸ್ಬುಕ್ ಪೇಜಲ್ಲಿ ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, facebook page ಕ್ರಿಯೇಟ್ ಮಾಡೋದು ಹೇಗೆ ಅಂತ ನನ್ನ ಪ್ರೊಫೈಲಲ್ಲಿದೆ, ಚೆಕ್ಔಟ್ ಮಾಡಿ. ಓಕೆ, ಸೊ ಈಗ ಫೇಸ್ಬುಕ್ ಪೇಜಲ್ಲಿ ಯಾವ ಥರ ದುಡ್ಡು ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಯೂಟ್ಯೂಬಲ್ಲಿ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಬೇಗ ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಓಕೆ, ಸೊ ಇವಾಗ ನಾನು ನನ್ನ ಒಂದು ಫೇಸ್ಬುಕ್ ಪೇಜನ್ನು, ಅಂದರೆ ನಾನು ಈಗ ಫೇಸ್ಬುಕ್ ಅಕೌಂಟ್ನ ಓಪನ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ತಾ ಇದ್ದೀರಾ. ಸೊ ನೀವು ಫೇಸ್ಬುಕ್ ಅಕೌಂಟಲ್ಲೇ ನೀವು ಫೇಸ್ಬುಕ್ ಪೇಜನ್ನ ಕ್ರಿಯೇಟ್ ಮಾಡೋದು. ಫೇಸ್ಬುಕ್ ಅಕೌಂಟ್ ಇದ್ದರೆ ಮಾತ್ರ ನೀವು ಫೇಸ್ಬುಕ್ ಪೇಜನ್ನು ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯ. ಸೊ ಈಗ ನಾನು ನನ್ನ ಒಂದು ಫೇಸ್ಬುಕ್ ಅಕೌಂಟ್ ಓಪನ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಮೇಲ್ಗಡೆ ನಿಮ್ಮ ಒಂದು ಪ್ರೊಫೈಲ್ ಫೋಟೋ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ಆಯಿತಾ? ಸೊ ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ ಪೇಜಸ್ ಅಂತ. ಸೊ ಈ ಪೇಜಸ್ ಮೇಲೆ ಕ್ಲಿಕ್ನ ಮಾಡಬೇಕು. ಪೇಜಸ್ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮ್ಮ ಹತ್ರ ಯಾವ್ಯಾವ ಪೇಜ್ ಇದೆ ಅದೆಲ್ಲವೂ ಕೂಡ ತೋರಿಸುತ್ತೆ. ಸೊ ನಾನು ಇವಾಗ ಒಂದು ಹೊಸ ಪೇಜನ್ನು ಕ್ರಿಯೇಟ್ ಮಾಡಿದ್ದೀನಲ್ಲ, ಆ ಒಂದು ಪೇಜಲ್ಲಿ ಯಾವ ಥರ ನೀವು ಅರ್ನ್ ಮಾಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ತಿದ್ದೀನಿ. ಯಾಕೆಂತಂದರೆ ನೀವು ಕೂಡ ಆ ವಿಡಿಯೋ ನೋಡಿಬಿಟ್ಟು ಪೇಜನ್ನು ಕ್ರಿಯೇಟ್ ಮಾಡಿರ್ತೀರ. ಹಾಗಾಗಿ ಈಗ ನಾನು ಕ್ರಿಯೇಟ್ ಮಾಡಿದ್ದು lucky likesh yash ಕವರ್ಸ್ ಅಂತ ಇದೆ ನೋಡಿ, ಈ ಒಂದು ಪೇಜನ್ನು ಕ್ರಿಯೇಟ್ ಮಾಡಿದ್ದು ರೀಸೆಂಟ್ಲಿ. ಸೊ ಇದ್ರ ಮೇಲೆ ನಾನು ಕ್ಲಿಕ್ನ ಮಾಡ್ತೀನಿ. ನೀವು ಕೂಡ ನಿಮ್ಮ ಒಂದು ಫೇಸ್ಬುಕ್ ಪೇಜ್ ಯಾವುದಿದೆ ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಈ ಥರ ಬರುತ್ತೆ. ಇಲ್ಲಿ lucky likesh yash cover switch ಅಂತ ಬರುತ್ತೆ. ನೀವು ಸ್ವಿಚ್ ಮೇಲೆ ಕ್ಲಿಕ್ನ ಮಾಡಬೇಕು. ಸ್ವಿಚ್ ಮೇಲೆ ಕ್ಲಿಕ್ನ ಮಾಡಿದ ಮೇಲೆ ನಿಮಗೆ ಲೋಡ್ ಆಗಿಬಿಟ್ಟು ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಓಕೆ, ಸೊ ಇವಾಗ ನೀವು ಮತ್ತೆ ನೀವು ನಿಮ್ಮ ಒಂದು ಪ್ರೊಫೈಲ್ ಫೋಟೋ ಮೇಲ್ಗಡೆ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿ ನಿಮ್ಮ ಒಂದು lucky likesh yash ಕವರ್ಸ್ ಅಂತ ತೋರಿಸ್ತಿದೆ ನೋಡಿ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ತೀನಿ. ಇಲ್ಲಿ ಕ್ಲಿಕ್ನ ಮಾಡಿದಾಗ ನಮಗೆ ಇಲ್ಲಿ ನಮ್ಮ ಒಂದು ಪೇಜ್ ಬರುತ್ತೆ ಇವಾಗ. ಓಕೆ, ಸೊ ಇಲ್ಲಿ ನೀವು ಫೇಸ್ಬುಕ್ ಪೇಜಲ್ಲಿ ನೀವು ದುಡ್ಡನ್ನು ಮಾಡಬೇಕು ಅಂತಂದರೆ ಒಂದಷ್ಟು ರೂಲ್ಸ್ ಇದೆ, ಇಷ್ಟೇ ಫಾಲೋವರ್ಸ್ ಇರಬೇಕು, ಅಷ್ಟೇ ಫಾಲೋವರ್ಸ್ ಇರಬೇಕು ಅಂತ. ಸೊ ಫಸ್ಟು ಇವಾಗ ಅದನ್ನು ನೋಡ್ತಾ ಹೋಗೋಣ. ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಫೇಸ್ಬುಕ್ಕಲ್ಲಿ ಯಾವ್ಯಾವ ಥರ ಎಲ್ಲ ದುಡ್ಡು ಮಾಡ್ಬೋದು ಎಲ್ಲನೂ ಕೂಡ ಇವತ್ತು ಲೈವ್ ಆಗಿ ನಾನು ನಿಮಗೆ ತೋರಿಸ್ತೀನಿ. ನೀವು ಅದಕ್ಕೆ ಅಪ್ಲೈ ಮಾಡಬೇಕು, ಆಯಿತಾ? ನೀವು ಅದಕ್ಕೆ ಇಂಟ್ರೆಸ್ಟ್ ಅಂತ ಕೊಡ್ತು ಅಂತಂದರೆ ಮಾತ್ರ ನೀವು ಫೇಸ್ಬುಕ್ ಪೇಜಲ್ಲಿ ದುಡ್ಡನ್ನು ಮಾಡೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ಫೇಸ್ಬುಕ್ ಪೇಜ್ ಯಾರೆಲ್ಲ ಕ್ರಿಯೇಟ್ ಮಾಡಿದರೆ ಇವಾಗ ನಾನು ಹೇಳೋದನ್ನು ಮಾಡ್ತಾ ಹೋಗಿ ನೋಡಿ. ಈ ಥರ ಓಪನ್ ಮಾಡ್ಕೊಂಡು ಇಲ್ಲಿ ನಿಮಗೊಂದು ಪ್ರೊಫೆಷನಲ್ ಡ್ಯಾಶ್ಬೋರ್ಡ್ ಅಂತ ಬ್ಲೂ ಕಲರಲ್ಲಿ ಇದೆ ನೋಡಿ. ಸೊ ಜಸ್ಟ್ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಅಲ್ಲಿ ಮೇಲ್ಗಡೆ ಹೋಮು, ಇನ್ಸೈಟ್ಸು, ಕಂಟೆಂಟು, ಎಂಗೇಜ್ಮೆಂಟು, ಲಾಸ್ಟಲ್ಲಿ monetization ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಇಲ್ಲಿ ತೋರಿಸುತ್ತೆ your tools ಅಂತ. Your tools ಬಗ್ಗೆ ನೀವೇನು ತಲೆ ಕೆಡಿಸ್ಕೊಬೇಡಿ. ಅದ್ರ ಕೆಳಗಡೆ not yet eligible ಅಂತ ಇದೆ, ಆಯಿತಾ? ಅಂದರೆ ಸದ್ಯಕ್ಕೆ ಇವಾಗ ನಾವು ಫೇಸ್ಬುಕ್ಕಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ ಅಂತ ಇದೆ. ಯಾಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇದಕ್ಕೆ ಒಂದಷ್ಟು ಫಾಲೋವರ್ಸ್ ಇರಬೇಕು, ಅದಿದ್ದರೆ ಮಾತ್ರ ನೀವು ಫೇಸ್ಬುಕ್ಕಲ್ಲಿ ದುಡ್ಡು ಮಾಡೋದಕ್ಕೆ ಸಾಧ್ಯ. ನೋಡಿ, ಫೇಸ್ಬುಕ್ಕಲ್ಲಿ ನೀವು ಇಲ್ಲಿ ಕೊಟ್ಟಿದ್ದಾರೆ 3, 4, 5 ರೀತಿ ನೀವು ದುಡ್ಡು ಮಾಡ್ಬೋದು.
ಓಕೆ, ನಿಮ್ಮ ಫಾಲೋವರ್ಸ್ ಇನ್ಕ್ರೀಸ್ ಆಗ್ತಿದ್ದಂಗೆ ಇನ್ನೂ ಹಲವಾರು ರೀತಿಗಳು ಸಿಗುತ್ತೆ. ಸೊ ಬನ್ನಿ ಫಸ್ಟ್ ರೀತಿ ನೋಡೋಣ. ಸ್ಟಾರ್ಸ್ ಅಂತ ಇದೆ. So let your fan support you by sending stars and gifts. So ಈ ಸ್ಟಾರ್ಸನ್ನು ನೀವು ಎನೇಬಲ್ ಮಾಡಿದ್ರೆ ನಿಮ್ಮ ಒಂದು ಫೇಸ್ಬುಕ್ ಪೇಜಲ್ಲಿ ನೀವು ನಿಮಗೆ ಅರ್ನಿಂಗ್ಸ್ ಆಗುತ್ತೆ. ಹೆಂಗೆ ಅಂತಂದರೆ ನಿಮ್ಮ ವೀಡಿಯೋಸ್ಗಳನ್ನ ನೋಡ್ತಾರಲ್ಲ ಅವರು ನಿಮಗೆ ಸ್ಟಾರ್ಸನ್ನು ಕೊಡ್ತಾರೆ, ಅದರಿಂದ ನಿಮಗೆ ದುಡ್ಡು ಸಿಗುತ್ತೆ, ಆಯಿತಾ. ಸೊ ಈಗ ನಾನು ಸ್ಟಾರ್ಸ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ಸ್ಟಾರ್ಸ್ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ಬರ್ತಾ ಇದೆ ನೋಡಿ, ಅರ್ನ್ ಮನಿ ವಿತ್ ಸ್ಟಾರ್ಸ್ ಅಂತ ಇದೆ. Stars are virtual goods that let you monetize your content through support from your community ಅಂತ ಇದೆ ನೋಡಿ. ಇಲ್ಲಿ ಒಂದು ವೀಡಿಯೋ ಕ್ಲಿಪ್ಪನ್ನು ಕೂಡ ಹಾಕಿದ್ದಾರೆ. ನಿಮ್ಮ ವೀಡಿಯೋಸ್ಗಳನ್ನ ನೋಡುವಂಥ ನಿಮ್ಮ ಒಂದು ಫಾಲೋವರ್ಸ್ಗಳು ಅವರು ಸ್ಟಾರ್ಸನ್ನು ಈ ಥರ ಅವರು ಸೆಂಡ್ ಮಾಡ್ಬೋದು. ಸೆಂಡ್ ಮಾಡಿದ್ರೆ ಅದು ನಿಮಗೆ ಬರುತ್ತೆ, ಅದರದ್ದು ವ್ಯಾಲ್ಯೂ ಏನಿರುತ್ತೆ ಅಷ್ಟು ಅಮೌಂಟು ನಿಮಗೆ ಸಿಗುತ್ತೆ. ಓಕೆ, ಸೊ ಇದು ಫ್ಯಾನ್ಸ್ಗಳಿಂದ ನಿಮಗೆ ಸಿಗುವಂಥ ಸಪೋರ್ಟು. ಬಟ್ ಇದನ್ನು ನೀವು ಮಾಡಬೇಕು, ಅರ್ನ್ ಮಾಡಬೇಕು ಅಂತಂದರೆ ಇದಕ್ಕೆ ಒಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ಆಯಿತಾ. ಆ ರೂಲ್ಸನ್ನು ನೋಡೋಣ ಬನ್ನಿ. ಸೊ ಫಸ್ಟು ರೂಲ್ಸ್ ಏನಿದೆ ಅಂತಂದರೆ, ನೀವು Facebook ಕಂಟೆಂಟ್ monetization ಪಾಲಿಸೀಸ್ ಏನಿದೆ ಅದನ್ನು ನೀವು ಫಾಲೋ ಮಾಡಬೇಕು, ಆಯಿತಾ. ಅದನ್ನು ಫಾಲೋ ಮಾಡಿದರೆ ನಿಮ್ಗೆ ಇಲ್ಲಿ ರೈಟ್ ಟಿಕ್ ಮಾರ್ಕ್ ಬರುತ್ತೆ. ಓಕೆ, ಇವಾಗ ನನಗೆ ಗ್ರೀನ್ ಬಂದಿದೆ ನೋಡಿ, ರೈಟ್ ಟಿಕ್ ಮಾರ್ಕು. ನೀವೇನಾದ್ರು ಫಾಲೋ ಮಾಡಿಲ್ಲ ಅಂತಂದರೆ ಇಂಟು ಅಂತ ಬರುತ್ತೆ ರೆಡ್ಡಲ್ಲಿ. ಇಂಟು ಬಂದಿರಬಾರ್ದು, ಗ್ರೀನಲ್ಲಿ ಇರಬೇಕು, ಆಯಿತಾ. ಸೊ ಇದು ಫಸ್ಟು ರೂಲ್ಸ್ ಅವ್ರದ್ದು ಇರೋದು. ಆಮೇಲೆ ಎಲಿಜಿಬಲ್ ಕಂಟ್ರೀಲಿ ಫೇಸ್ಬುಕ್ monetization ಇದೆಲ್ಲೆಲ್ಲಿದೆ, ಯಾವ್ಯಾವ ಕಂಟ್ರಿಗಳಲ್ಲಿದೆ ಆ ಕಂಟ್ರಿಲಿ ನೀವು ಇರಬೇಕು. ಆ ಕಂಟ್ರಿಲಿ ಇದ್ದರೆ ಮಾತ್ರ ನೀವು ದುಡ್ಡು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಓಕೆ, ಆಮೇಲೆ ಇನ್ನೊಂದು ರೂಲ್ಸ್ ಇದೆ ಅವ್ರದ್ದು, your profile has at least 500 followers. ಇವಾಗ ನೀವು ಫೇಸ್ಬುಕ್ ಪೇಜನ್ನು ಕ್ರಿಯೇಟ್ ಮಾಡಿದ್ದೀರಲ್ವಾ, ಆ ನಿಮ್ಮೊಂದು ಫೇಸ್ಬುಕ್ ಪೇಜ್ಗೆ 500 ಫಾಲೋವರ್ಸು ಮಿನಿಮಮ್ ಇರಬೇಕು. ಅದು ಇತ್ತು ಅಂತಂದರೆ ಇದು ಕಂಪ್ಲೀಟ್ ಆಗುತ್ತೆ. ಸೊ ನೋಡಿ, ಈಗ ನಾನು ಫೇಸ್ಬುಕ್ ಪೇಜ್ ಹೊಸ್ದಾಗಿ ಕ್ರಿಯೇಟ್ ಮಾಡಿರೋದಲ್ವಾ, ಹಾಗಾಗಿ ಇಲ್ಲ, ಇಲ್ಲಿ ತೋರಿಸ್ತಾ ಇದೆ 0 ಫಾಲೋವರ್ಸ್ ಅಂತ. 0 ಫಾಲೋವರ್ಸ್ ಇದ್ದಾರೆ, ಅದಕ್ಕೋಸ್ಕರ. ಸೊ ಹಾಗಾಗಿ ಇದಕ್ಕೆ ನಾನು ಇನ್ನೂ ಎಲಿಜಿಬಲ್ ಆಗಿಲ್ಲ. ಅದೇ ಥರ ನೆಕ್ಸ್ಟ್ ಇನ್ನೊಂದು ರೂಲ್ಸ್ ಇದೆ ಅವ್ರದ್ದು, your profile has had 500 followers for 30 consecutive days ಅಂತ ಇದೆ. ಸೊ ಇಲ್ಲಿ ಏನಂತಂದರೆ ನೋಡಿ, ನಿಮ್ಮ ಒಂದು ಪ್ರೊಫೈಲಲ್ಲಿ 500 ಫಾಲೋವರ್ಸು 30 ದಿನದೊಳಗಡೆ ಇತ್ತು ಅಂತಂದರೆ, 30 ದಿನ ತನಕ ನಿಮ್ಗೆ ಇತ್ತು ಅಂತಂದರೆ, ಸೊ ನಿಮಗೆ ಈ ಒಂದು ಆಪ್ಷನ್ನು ಕೂಡ ಗ್ರೀನ್ ಮಾರ್ಕಲ್ಲಿ ರೈಟ್ ಟಿಕ್ ಮಾರ್ಕ್ ಬರುತ್ತೆ. ನೋಡಿ, ಇವ್ರದ್ದು 4 ರೂಲ್ಸ್ ಇದೆ. ಈ ಸ್ಟಾರ್ ಸಿಗಬೇಕು ಅಂತಂದರೆ 4 ರೂಲ್ಸಲ್ಲಿ 2 ಡನ್ ಆಗಿದೆ, ಇನ್ನೆರಡು ಡನ್ ಆಗಬೇಕು ಅಂತಂದರೆ ಇದನ್ನು ನಾನು ಕಂಪ್ಲೀಟ್ ಮಾಡಬೇಕು. ಕಂಪ್ಲೀಟ್ ಆದರೆ ಸೊ ಇದು ನಮಗೆ ಸಿಗುತ್ತೆ. ಸೊ ಈಗ ನೀವೇನು ಮಾಡಬೇಕು, ಇಲ್ಲಿ ಜಸ್ಟ್ ಕೆಳಗಡೆ ಒಂದು I am interested ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಸೊ ಇಲ್ಲಿ ಸಬ್ಮಿಟ್ ಇಂಟ್ರೆಸ್ಟ್ ಅಂತ ಇದೆ ನೋಡಿ, ಇದನ್ನ ಸಬ್ಮಿಟ್ ಮಾಡಿ. ಇಂಟ್ರೆಸ್ಟ್ ಸಬ್ಮಿಟೆಡ್ ಅಂತ ಬರುತ್ತೆ. ಸೊ ಈಗ ನೀವು ಕೆಲವೊಂದೊಂದು ಸಲ ಫೇಸ್ಬುಕ್ ಅವರು ನಿಮಗೆ ಇದನ್ನು ಕೊಟ್ಟರೂ ಕೂಡ ಕೊಡ್ತಾರೆ, ನಿಮಗೆ ಫಾಲೋವರ್ಸ್ ರೀಚ್ ಆಗಿಲ್ಲ ಅಂತಂದರೂ ಕೂಡ. ಸೊ ಹಾಗಾಗಿ ನೀವು ಇದನ್ನು ಆದಷ್ಟು ಸಬ್ಮಿಟ್ ಮಾಡಿ. ಓಕೆ, ಸೊ 500 ಫಾಲೋವರ್ಸ್ ಆದಮೇಲೆ ನಿಮಗಿದು ಸಿಗುತ್ತೆ. ಇದು ಫಸ್ಟ್ ರೀತಿ ನೀವು ದುಡ್ಡನ್ನು ಮಾಡೋದಕ್ಕೆ ಫೇಸ್ಬುಕ್ ಪೇಜಲ್ಲಿ. ಇನ್ನು ಸೆಕೆಂಡ್ ರೀತಿ ನೋಡೋಣ, ಆ್ಯಡ್ಸ್ ಆನ್ ರೀಲ್ಸ್ ಅಂತ ಇದೆ. Earn money from Facebook for all your well performing eligible content ಅಂತ ಇದೆ ನೋಡಿ. ಇದ್ರ ಮೇಲೆ ನಾವು ಕ್ಲಿಕ್ನ ಮಾಡಿದಾಗ ಇಲ್ಲಿ ಕೊಟ್ಟಿದ್ದಾರೆ learn more about the content monetization program ಅಂತ ಇದೆ. It combines ads on reels, in stream ads and performance bonuses into one unified program. It's currently invite only while in development ಅಂತ ಇದೆ. ಸೊ ನೋಡಿ, ಇದು ಎಲ್ರಿಗೂ ಕೂಡ ಸಿಗೋದಿಲ್ಲ, ಕೆಲವ್ರಿಗೆ ಮಾತ್ರ ಸಿಗುತ್ತೆ. ಸೊ ಇದಕ್ಕೆ ನಿಮಗೆ ಅವೈಲಬಿಲಿಟಿ ಇದೆಯಾ ಇಲ್ವಾ ಅನ್ನೋದು ಕೂಡ ನಿಮಗೆ ಇಲ್ಲಿ ಕೆಳಗಡೆ ತೋರಿಸುತ್ತೆ. ಸದ್ಯಕ್ಕೆ ಇದು ನನಗೆ ಅವೈಲಬಿಲಿಟಿ ಇಲ್ಲ. ಬಟ್ ಇದರಿಂದ ನೀವು ಯಾವ ಥರ ಅರ್ನ್ ಮಾಡ್ಬೋದು ಅಂತಂದರೆ, ನೀವೇನು ರೀಲ್ಸ್ಗಳನ್ನ ಹಾಕ್ತೀರಾ ಫೇಸ್ಬುಕ್ಕಲ್ಲಿ, ಅದರಿಂದ ನಿಮಗೆ ದುಡ್ಡು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ಲೈಕ್ ಮಾಡಿದ್ರು ಕೂಡ, ಕಮೆಂಟ್ ಮಾಡಿದ್ರು ಕೂಡ, ಶೇರ್ ಮಾಡಿದ್ರು ಕೂಡ ನಿಮಗೆ ದುಡ್ಡು ಸಿಗುತ್ತೆ ಫೇಸ್ಬುಕ್ಕಲ್ಲಿ. ಹಾಗಾಗಿ ಇದು ಆ್ಯಡ್ಸ್ ಆನ್ ರೀಲ್ಸ್ ಅಂತ ಒಂದು ಆಪ್ಷನ್ನ ಕೊಟ್ಟಿದ್ದಾರೆ. ಇದೊಂದು ಒಳ್ಳೆ ಬೆನಿಫಿಟ್ಟು. ಇದರಿಂದನೇ ತುಂಬ ಜನ ಫೇಸ್ಬುಕ್ಕಲ್ಲಿ ಚೆನ್ನಾಗಿ ದುಡ್ಡು ಮಾಡ್ತಾ ಇದ್ದಾರೆ. ಓಕೆ, ಸೊ ಇದಕ್ಕೆ ನೀವೇನು ಮಾಡಬೇಕು, ಇಲ್ಲಿ ಕೆಳಗಡೆ as usual I am interested ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಕೊಟ್ಟಿದ್ಮೇಲೆ ಇದು ಕೂಡ ಇಂಟ್ರೆಸ್ಟ್ ಸಬ್ಮಿಟ್ ಆಗುತ್ತೆ. ಫೇಸ್ಬುಕ್ ಅವ್ರ ಹತ್ರ ನಿಮ್ಮ ಒಂದು ರಿಕ್ವೆಸ್ಟ್ ಹೋಗುತ್ತೆ. ಸೊ ಅವರು ಇದನ್ನು ಎನೇಬಲ್ ಮಾಡ್ತಾರೆ ನಿಮ್ಮ ಒಂದು ಫೇಸ್ಬುಕ್ ಪೇಜಲ್ಲಿ. ಓಕೆ, ಇದೆಲ್ಲ ಎನೇಬಲ್ ಆಗಬೇಕು ಅಂತಂದರೆ ನಿಮಗೆ ಫಾಲೋವರ್ಸು ಆದಷ್ಟು ನಿಮಗೆ ಇರಬೇಕು, ಆಯಿತಾ? ಒಂದು 500 ಫಾಲೋವರ್ಸು ಈ ಥರ ಇತ್ತು ಅಂತಂದರೆ ನಿಮಗೆ ಖಂಡಿತವಾಗ್ಲೂ ಇದನ್ನು ಕೊಡ್ತಾರೆ, ಆಯಿತಾ? ಸೊ ಇದು ಎರಡನೇ ರೀತಿ ನೀವು ದುಡ್ಡನ್ನು ಮಾಡೋದು. ಇನ್ನು ಮೂರನೇ ರೀತಿ ಬೋನಸಸ್ ಅಂತ ಇದೆ. Earn money from Facebook for all your well performing eligible content ಅಂತ ಇದೆ. ಸೊ ಇದು ಮೂರನೇ ರೀತಿ. ನೀವಿಲ್ಲಿ ನೋಡ್ಬೋದು. ಇದೇನಪ್ಪ ಅಂತಂದರೆ ಈ ಬೋನಸಸ್ಸು ನಿಮಗೆ ಒಂದು ಒಳ್ಳೆ ಲೈಕ್ಸು ಕಮೆಂಟ್ಸು ಚೆನ್ನಾಗಿ ವೈರಲ್ ಆಯಿತು ಅಂತಂದರೆ ಫೇಸ್ಬುಕ್ ಅವರು ನಿಮ್ಗೊಂಥರ ಗಿಫ್ಟ್ ಥರ, ಆಯಿತಾ, ಬೋನಸ್ ಕೊಡ್ತಾರೆ, ಆಯಿತಾ? ಇಷ್ಟು ಡಾಲರ್ ಅಷ್ಟು ಡಾಲರ್, ಒಂದು $5 $10 ಈ ಥರ ಕೊಡ್ತಾರೆ. ನಿಮ್ಮ ಚಾನಲ್, ನಿಮ್ಮ ಒಂದು ಫೇಸ್ಬುಕ್ ಪೇಜು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾಯಿದೆ ಅಂತಂದರೆ ಸೊ ಆ ಕಂಪ್ನಿಯವರು ನಿಮಗೆ ಫ್ರೀಯಾಗಿ ಇಷ್ಟು ಡಾಲರ್ ಅಂತ ಕೊಡ್ತಾರೆ, ಆಯಿತಾ? ಇದರಿಂದನೂ ಕೂಡ ನೀವು ಎಕ್ಸ್ಟ್ರಾ ಮನಿನ ಮಾಡ್ಬೋದು. ಈ ಪಾಕೆಟ್ ಮನಿ ಅಂತಂತಾರಲ್ಲ ಆ ಥರ, ಯಾವುದೋ ಒಂದು ಅರ್ನಿಂಗ್ ಅಪ್ಲಿಕೇಶನ್ ಇನ್ನೊಂದು ಇಟ್ಕೊಂಡು ಸೊ ದುಡ್ಡು ಮಾಡ್ತಾರಲ್ಲ ಆ ಥರ ನಿಮಗೆ ಫೇಸ್ಬುಕ್ಕು ನಿಮ್ಮ ತುಂಬ ಚೆನ್ನಾಗಿ ಓಡ್ತಾ ಇದೆ ನಿಮ್ಮ ಫೇಸ್ಬುಕ್ ಪೇಜ್ ಅಂತಂದರೆ ಫ್ರೀಯಾಗಿ ಗಿಫ್ಟ್ ಮಾಡ್ತಾರೆ, ಇಷ್ಟು ಡಾಲರ್ ಇಷ್ಟು ಹಂಗೆ ಕಮಿಷನ್ ಅನ್ನೋ ಥರ. ಓಕೆ, ಇದು ಕೂಡ ನೀವು ತುಂಬ ಹೆಲ್ಪ್ ಆಗುತ್ತೆ ನಿಮ್ಮ ಒಂದು ಅರ್ನಿಂಗ್ಸ್ಗೆ. ಇದಕ್ಕೂ ಕೂಡ ನೀವು I am interested ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ ಸಬ್ಮಿಟ್ ಇಂಟ್ರೆಸ್ಟ್ ಮೇಲೆ ಕ್ಲಿಕ್ನ ಮಾಡಿ, ಇಂಟ್ರೆಸ್ಟ್ ಸಬ್ಮಿಟ್ ಆಗುತ್ತೆ. ಈಗ ನಾನು ಏನೇನು ಮಾಡ್ತಾಯಿದ್ದೀನಿ ಇದನ್ನು ಮಾಡಿ ನೀವು ನಿಮ್ಮ ಒಂದು ಫೇಸ್ಬುಕ್ ಪೇಜಲ್ಲಿ. ಓಕೆ, ಸೊ ಇನ್ನು ನಾನು ಬ್ಯಾಕಿಗೆ ಬರ್ತೀನಿ. ಬ್ಯಾಕಿಗೆ ಬಂದಮೇಲೆ ಸೊ ನಿಮಗೆ ಈ ಥರ ಬರುತ್ತೆ. ಸೊ ಅದಾದಮೇಲೆ ಸೊ ಇಲ್ಲಿ ನೆಕ್ಸ್ಟು ಫೀಚರ್ ಬಂದು ಇನ್ಸ್ಟ್ರೀಮ್ ಆ್ಯಡ್ಸ್ ನೋಡಿ, ಇದು ಇನ್ನೊಂದು ರೀತಿ, ನಾಲ್ಕನೇ ರೀತಿ. ನೋಡಿ ಎಷ್ಟು ರೀತಿಗಳಿದ್ದಾವೆ ಫೇಸ್ಬುಕ್ ಪೇಜಲ್ಲಿ ನೀವು ದುಡ್ಡು ಮಾಡೋದಕ್ಕೆ ತಾನೇ ಅಲ್ವಾ? ಸೊ ನಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತಾ ಇದ್ದೀನಿ. ಸೊ ನೀಟಾಗಿ ಅರ್ಥ ಆಗ್ತಿದೆ ಅಂತ ಅನ್ಕೊಳ್ತೀನಿ. ನೋಡಿ ಇದಕ್ಕೂ ಅಷ್ಟೇ. ಸೊ ಇದೇನಪ್ಪ ಅಂತಂದರೆ ನೀವು ಲಾಂಗ್ ವೀಡಿಯೋಸ್ಗಳು ಹಾಕ್ತಿರಲ್ಲ ಫೇಸ್ಬುಕ್ಕಲ್ಲಿ, ಅದರಿಂದ ನಿಮಗೆ ದುಡ್ಡು ಬರುತ್ತೆ. ಸೊ ಶಾರ್ಟ್ ಫಾರ್ಮ್ ವೀಡಿಯೋಸ್ಗಳಿಗೆ ಆಗಲೇ ನಾನು ಎಕ್ಸ್ಪ್ಲೇನ್ ಮಾಡಿದೆ, ನೀವು ಲಾಂಗ್ ವೀಡಿಯೋಸು ಈ ಮಾಮೂಲಿ 4 ನಿಮಿಷ 5 ನಿಮಿಷ ವೀಡಿಯೋ ಹಾಕ್ತಾರಲ್ಲ, ಅದರಿಂದ ನಿಮ್ಗೆ ದುಡ್ಡು ಬರೋದು ಇನ್ಸ್ಟ್ರೀಮ್ ಆ್ಯಡ್ಸಿಂದನೇ. ಸೊ ನಿಮ್ಮ ವೀಡಿಯೋಸ್ಗಳು ನೋಡಬೇಕಾದ್ರೆ ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ, ಇದರಿಂದ ನಿಮಗೆ ದುಡ್ಡು ಸಿಗುತ್ತೆ. ಸೊ ಇದಕ್ಕೆ ನೀವು I am interested ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ ಸಬ್ಮಿಟ್ ರಿಕ್ವೆಸ್ಟ್ ಕೊಡಿ, ಇದು ಕೂಡ ರಿಕ್ವೆಸ್ಟು ಸಬ್ಮಿಟ್ ಆಗುತ್ತೆ. ಸೊ ಇದು ನಿಮಗೆ ಸಿಕ್ಕಿದ ಮೇಲೆ ಫೇಸ್ಬುಕ್ ಅವರು ನಿಮಗೆ ರಿಮೈಂಡ್ ಮಾಡ್ತಾರೆ, ಸಿಕ್ಕಿದೆಯಾ ಸಿಕ್ಕಿಲ್ವಾ ಅನ್ನೋದನ್ನ. ಓಕೆ, ಇನ್ನು ಬ್ಯಾಕಿಗೆ ಬರ್ತೀನಿ. ಬ್ಯಾಕಿಗೆ ಬಂದಮೇಲೆ ಇನ್ನೊಂದು ಸಬ್ಸ್ಕ್ರಿಪ್ಷನ್ ಅಂತ, let your audience support your work with monthly payments ಅಂತ ಇದೆ. ಸೊ ಇದೇನಪ್ಪ ಅಂತಂದರೆ ಇದು ನೀವು ಸೆಟಪ್ ಮಾಡೋದು, ಆಯಿತಾ? ನೀವು ಒಂದು ನಿಮ್ಮ ಒಂದು ಫೇಸ್ಬುಕ್ ಪೇಜಲ್ಲಿ ಒಂದು ಪ್ಲ್ಯಾನನ್ನು ಇಡೋದು. ಎಕ್ಸಾಂಪಲ್ ಇವಾಗ ಒಂದು 100 ರೂಪಾಯಿಗೆ ನೀವು ಪ್ಲ್ಯಾನನ್ನು ಇಡ್ತು ಅಂತಂದರೆ, ಸೊ ಆ 100 ರೂಪಾಯಿಗೆ ನಿಮ್ಮ ಒಂದು ಫಾಲೋವರ್ಸ್ಗಳು ಅದನ್ನು ಸಬ್ಸ್ಕ್ರಿಪ್ಷನ್ನ ಪರ್ಚೇಸ್ ಮಾಡ್ತು ಅಂತಂದರೆ ಅವರು ಪ್ರತಿ ತಿಂಗಳು 100 ರೂಪಾಯಿ ಕಟ್ಟಾಗುತ್ತೆ. ಅದರಿಂದ ನೀವು ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗೆ ಏನಾದರೂ ಬೆನಿಫಿಟ್ಸ್ಗಳನ್ನ ಕೊಡ್ಬೋದು, ಲೈಕ್ ಅವ್ರಿಗೆ ಒಂದು ಸಪ್ರೇಟ್ ವೀಡಿಯೋಸ್ಗಳಾಗ್ಬೋದು, ಪೋಸ್ಟ್ಗಳಾಗ್ಬೋದು, ಲೈವ್ಗಳಾಗ್ಬೋದು, ಇದನ್ನೆಲ್ಲ ಮಾಡ್ಬೋದು.
ಇದರಿಂದ ಸೊ ನಿಮಗೆ ಇದರಿಂದನೂ ಕೂಡ ನೀವು ದುಡ್ಡನ್ನು ಮಾಡ್ಬೋದು. ಇದಕ್ಕೆ ಮಿನಿಮಮ್ ಅಟ್ಲೀಸ್ಟ್ ನಿಮಗೆ 10,000 ಫಾಲೋವರ್ಸ್ ಇರಬೇಕು, ಇಲ್ಲೇ ಕೊಟ್ಟಿದೆ ನೋಡಿ. ಆ್ಯಂಡ್ ಅದ್ರ ಜೊತೆಗೆ your profile has at least 250 weekly returning viewers, 250 returning viewers ಬಂದಾದರೂ ನೋಡಿರಬೇಕು. ಸೊ ಇದೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಆ್ಯಂಡ್ ಅದ್ರ ಜೊತೆಗೆ your post have at least 50,000 engagement, 50,000 engagement ಆದರೂ ಇರಲೇಬೇಕು. ಅಥವಾ ನಿಮಗೆ ಅಟ್ಲೀಸ್ಟ್ 1,80,000 ಮಿನಿಟ್ಸ್ ನಿಮ್ಮ ಒಂದು ವೀಡಿಯೋಸ್ಗಳನ್ನ ನೋಡಿರಬೇಕು, ಆಯಿತಾ. ಇದಕ್ಕೂ ಕೂಡ I am interested ಅಂತ ಕೊಡಿ, ಸಬ್ಮಿಟ್ ಕೊಡಿ. ಓಕೆ, ಸೊ ಈಗ ಬ್ಯಾಕಿಗೆ ಬರ್ತೀನಿ. ಬ್ಯಾಕಿಗೆ ಬಂದಮೇಲೆ ನೀವು ಇಲ್ಲಿ ನೋಡ್ಬೋದು, ಈ 3 4 5 ಆಪ್ಷನ್ ಏನಿದೆ, ಈ 5 ಆಪ್ಷನ್ನು ನೀವು ಎನೇಬಲ್ ಮಾಡಬೇಕು, ಇಂಟ್ರೆಸ್ಟೆಡ್ ಅಂತ ಕೊಡಬೇಕು. ಇದನ್ನು ನೀವು ಮಾಡಿದ್ಮೇಲೆ ಸೊ ನಿಮಗೆ ನೀವು ಫೇಸ್ಬುಕ್ಕಲ್ಲಿ ವೀಡಿಯೋಸ್ಗಳನ್ನ ಹಾಕ್ತಾ ಹೋಗಬೇಕಾಗುತ್ತೆ. ಸೊ ನೆಕ್ಸ್ಟ್ ವೀಡಿಯೋ ನೀವು ತುಂಬ ಜನ ಕಮೆಂಟ್ ಹಾಕಿದ್ರೆ ಫೇಸ್ಬುಕ್ಕಲ್ಲಿ ಯಾವ ಥರ ವೀಡಿಯೋಸ್ಗಳನ್ನ ಹಾಕೋದು ಫೇಸ್ಬುಕ್ ಪೇಜಲ್ಲಿ ಅನ್ನೋದನ್ನು ನೀವು ಕೇಳ್ತು ಅಂತಂದರೆ ಅದಕ್ಕೊಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಆವಾಗ ನಿಮಗೆ ಅದು ಕೂಡ ನಿಮಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ, ಇನ್ನು ಈಸಿ ಆಗುತ್ತೆ ನಿಮಗೆ. ಸೊ ಇದಿಷ್ಟು ರೀತಿ ನೀವು ಸದ್ಯಕ್ಕೆ ಫೇಸ್ಬುಕ್ ಪೇಜಲ್ಲಿ ದುಡ್ಡನ್ನು ಮಾಡ್ಬೋದು. ಈಗ ನಾನು ಏನೇನು ತೋರಿಸ್ದೆ ಈ ಒಂದು ಆಪ್ಷನ್ಸಿಂದನೇ. ಸೊ ಇವಾಗ ನಾನು ಫೇಸ್ಬುಕ್ ಪೇಜಲ್ಲಿ ಎಲ್ಲ ಎಲಿಜಿಬಲ್ ಇದೆ, ಈಗ ನೀವು ನೋಡ್ತಾರೋ ವೀಡಿಯೋ ಪೇಜಲ್ಲೇ. ಸೊ ಆಲ್ರೆಡಿ ನನಗೆ ಫೇಸ್ಬುಕ್ಕಲ್ಲಿ ಅಮೌಂಟ್ ಎಲ್ಲ ಬರುತ್ತೆ. ಸೊ ಇದು ನಾನು ನಿಮಗೆ ತೋರಿಸೋದಕ್ಕೆ ಅಂತ ಒಂದು ಫೇಸ್ಬುಕ್ ಪೇಜನ್ನು ಕ್ರಿಯೇಟ್ ಮಾಡಿ ತೋರಿಸಿದ್ದು. ವಿಡಿಯೋ ಹೆಲ್ಪ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಫಾಲೋ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗೋಣ ಗೈಸ್, ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ. Love you all.